ಸ್ನೇಹಿತರೆ, ತಮಗೆಲ್ಲ ನಮಸ್ಕಾರ. ಸ್ನೇಹಿತರೆ, ನೀವೀ ಕಥೆಯನ್ನು ಪೂರ್ತಿ ಎಲ್ಲಿಯೂ ಮಿಸ್ ಮಾಡ್ದೆ ಕೇಳಿ ಸ್ನೇಹಿತರೆ. ದೊಡ್ಡ ನಗರದ ಮಧ್ಯಭಾಗದಲ್ಲಿ ಭವ್ಯವಾದ ಕಚೇರಿ ಕಟ್ಟಡವೊಂದು ನಿಂತಿತ್ತು. ಅದರ ಮೂರನೇ ಮಹಡಿಯಲ್ಲಿ ಸುಂದರವಾದ ಮತ್ತು ಏಕಾಂಗಿಯಾದ ಮಹಿಳೆ, ಅವಳ ಹೆಸರು ಅನನ್ಯ, ತನ್ನ ರಿಯಲ್ ಎಸ್ಟೇಟ್ ಕಂಪನಿಯನ್ನು ನಡೆಸುತ್ತಿದ್ದಳು. ಮೂವತ್ತೈದು ವರ್ಷದ ಈ ಸುಂದರ ಮಹಿಳೆ ತನ್ನ ಪ್ರತಿಭೆ ಮತ್ತು ಕಠಿಣ ಪರಿಶ್ರಮದಿಂದ ಪಟ್ಟಣದ ಅತ್ಯಂತ ಯಶಸ್ವಿ ಉದ್ಯಮಿಯಾಗಿದ್ದಳು. ಅವಳ ಜೀವನ ಸುವ್ಯವಸ್ಥಿತವಾಗಿತ್ತು, ಆದರೆ ಏಕಾಂಗಿಯಾಗಿತ್ತು. ಒಂದು ಬೇಸಿಗೆಯ ಬೆಳಿಗ್ಗೆ ಅರ್ಜುನ್ ಎಂಬ ಇಪ್ಪತ್ತು ವರ್ಷದ ಯುವಕ ಅನನ್ಯಾಳ ಕಚೇರಿಯ ಹೊರಗೆ ನಿಂತಿದ್ದನು. ಅವನ ಕೈಯಲ್ಲಿ ಹಳೆಯ ಬಯೋಡೇಟಾ ಇತ್ತು. ಕಣ್ಣುಗಳಲ್ಲಿ ಭರವಸೆ ಮಿಂಚುತ್ತಿತ್ತು. ಕಚೇರಿಯ ಬಾಗಿಲು ತೆರೆದು ಒಳಗೆ ಪ್ರವೇಶಿಸುವಾಗ ಅವನು ಅನನ್ಯಾಳ ಜೊತೆ ಡಿಕ್ಕಿ ಹೊಡೆದನು. ಅವಳ ಕೈಯಲ್ಲಿದ್ದ ಫೈಲುಗಳು ತಕ್ಷಣ ನೆಲಕ್ಕೆ ಬಿದ್ದವು. ಅರ್ಜುನ್ ತಕ್ಷಣ ಬಾಗಿ ಫೈಲುಗಳನ್ನು ಎತ್ತಿಕೊಟ್ಟನು. ಅವನ ನಿಷ್ಕಪಟ ಮುಖ ಮತ್ತು ನಮ್ರತೆ ಅನನ್ಯಾಳ ಗಮನ ಸೆಳೆಯಿತು ಮತ್ತು ಅರ್ಜುನ್ ತನ್ನ ಪರಿಸ್ಥಿತಿಯನ್ನು ವಿವರಿಸಿದನು. ದೂರದ ಗ್ರಾಮದಿಂದ ಬಂದ ಅವನಿಗೆ ಕುಟುಂಬದ ಜವಾಬ್ದಾರಿಯಿತ್ತು. ಅವನ ತಂದೆ ರೈತ, ಆದರೆ ಸತತ ಬರಗಾಲದಿಂದ ಆರ್ಥಿಕ ಸಂಕಷ್ಟ ಎದುರಾಗಿತ್ತು. ಅರ್ಜುನ್ ಶಿಕ್ಷಣ ಪೂರ್ಣಗೊಳಿಸಿ ಕೆಲಸ ಹುಡುಕಿಕೊಂಡು ಪಟ್ಟಣಕ್ಕೆ ಬಂದಿದ್ದನು. ಅವನ ಕಣ್ಣುಗಳಲ್ಲಿ ಇದ್ದ ದೃಢತೆ ಮತ್ತು ಕಷ್ಟದ ಗುರುತುಗಳು ಅನನ್ಯಾಳ ಹೃದಯವನ್ನು ಮುಟ್ಟಿದವು. ಅವಳು ಅವನಿಗೆ ತನ್ನ ಕಚೇರಿಯಲ್ಲಿ ಸಹಾಯಕನಾಗಿ ಕೆಲಸ ನೀಡಿದಳು. ನಂತರ ದಿನಗಳು ಕಳೆದವು. ಅರ್ಜುನ್ ಅತ್ಯಂತ ಪರಿಶ್ರಮಶೀಲನಾಗಿ ಕೆಲಸ ಮಾಡತೊಡಗಿದನು. ಅವನ ಸ್ಪಷ್ಟ ಚಿಂತನೆ ಮತ್ತು ಹೊಸ ಆಲೋಚನೆಗಳು ವ್ಯಾಪಾರಕ್ಕೆ ಪ್ರಯೋಜನಕಾರಿಯಾದವು. ಅನನ್ಯ ಅವನ ಸಾಮರ್ಥ್ಯವನ್ನು ಗುರುತಿಸಿ ಅವನಿಗೆ ಹೆಚ್ಚಿನ ಜವಾಬ್ದಾರಿಗಳನ್ನು ನೀಡತೊಡಗಿದಳು. ಅರ್ಜುನ್ ಪ್ರತಿ ಸಾಲಿನ ಕೆಲಸವನ್ನು ಮನಃಪೂರ್ವಕವಾಗಿ ಮಾಡುತ್ತಿದ್ದನು. ಒಂದು ದಿನ ಮಳೆಗಾಲದಲ್ಲಿ ಅರ್ಜುನ್ ವಾಸಿಸುತ್ತಿದ್ದ ಸಣ್ಣ ಕೋಣೆಯ ಛಾವಣಿ ಸೋರಿಕೆಯಾಯಿತು. ಅವನ ಪರಿಸ್ಥಿತಿಯನ್ನು ತಿಳಿದ ಅನನ್ಯ ಅವನನ್ನು ತನ್ನ ವಿಶಾಲ ಮನೆಯ ಅತಿಥಿ ಕೋಣೆಯಲ್ಲಿ ವಾಸಿಸಲು ಆಹ್ವಾನಿಸಿದಳು. ಆರಂಭದಲ್ಲಿ ಅರ್ಜುನ್ ಹಿಂಜರಿದರೂ ಅನನ್ಯಾಳ ಒತ್ತಾಯಕ್ಕೆ ಒಪ್ಪಿದನು. ಒಂದೇ ಮನೆಯಲ್ಲಿ ವಾಸಿಸುವುದರಿಂದ ಅವರಿಬ್ಬರ ನಡುವೆ ಹೊಸ ಸಂಬಂಧ ಬೆಳೆಯತೊಡಗಿತು. ಅನನ್ಯಾಳ ಏಕಾಂಗಿ ಮನೆ ಈಗ ಜೀವಂತವಾಯಿತು. ಬೆಳಗ್ಗೆ ಒಟ್ಟಿಗೆ ಚಹಾ ಕುಡಿಯುವುದು, ಸಂಜೆ ಕೆಲಸದ ಬಗ್ಗೆ ಚರ್ಚಿಸುವುದು, ವಾರಾಂತ್ಯದಲ್ಲಿ ಒಟ್ಟಿಗೆ ಅಡುಗೆ ಮಾಡುವುದು, ಈ ಸಣ್ಣ ಸಣ್ಣ ಕ್ಷಣಗಳು ಅವರನ್ನು ಹತ್ತಿರ ತಂದವು. ಅರ್ಜುನ್ ತನ್ನ ಯುವಚೈತನ್ಯದಿಂದ ಅನನ್ಯಾಳ ಜೀವನಕ್ಕೆ ಹೊಸ ಬಣ್ಣಗಳನ್ನು ತುಂಬಿದನು. ಅನನ್ಯ ತನ್ನ ಅನುಭವ ಮತ್ತು ಪ್ರೌಢತೆಯಿಂದ ಅವನಿಗೆ ಮಾರ್ಗದರ್ಶಿಯಾದಳು. ಅರ್ಜುನ್ ಅನನ್ಯಾಳ ಮನೆಯ ಅತಿಥಿ ಕೋಣೆಯಲ್ಲಿ ವಾಸಿಸಲು ಪ್ರಾರಂಭಿಸಿದ ನಂತರ ಮತ್ತು ಅವರ ನಡುವೆ ಸ್ನೇಹಪರ ಬಾಂಧವ್ಯ ಬೆಳೆದ ನಂತರ ಒಂದು ದಿನ ಕಚೇರಿಯಲ್ಲಿ ಬಹಳ ದೊಡ್ಡ ವ್ಯವಹಾರದ ಒಪ್ಪಂದ ಇರುತ್ತದೆ. ಅವಳು ಅದನ್ನು ಯಶಸ್ವಿಯಾಗಿ ಮುಗಿಸಿದರೂ ಅನನ್ಯ ಸಂಪೂರ್ಣವಾಗಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಕುಗ್ಗಿದ್ದಳು.
ಅನನ್ಯ ಆಯಾಸದಿಂದ ಮನೆಗೆ ಬಂದು ತನ್ನ ಲಾಂಜ್ವೇರ್ಗೆ ಬದಲಾಯಿಸಿ ಮಂಚದ ಮೇಲೆ ಬಿದ್ದುಕೊಂಡಳು. ಅವಳ ಮುಖದ ಮೇಲೆ ಸಂಪೂರ್ಣ ಆಯಾಸ ಮತ್ತು ಬೆನ್ನು ಸೊಂಟದ ನೋವು ಅಡಗಿತ್ತು. ಅವಳ ಕೈಯಲ್ಲಿ ಮೊಬೈಲ್ ಇತ್ತು, ಆದರೆ ಅದನ್ನು ನೋಡುವ ಶಕ್ತಿ ಸಹ ಇರಲಿಲ್ಲ. ಅಡುಗೆ ಮನೆಯಲ್ಲಿ ಏನೋ ಕೆಲಸ ಮಾಡುತ್ತಿದ್ದ ಅರ್ಜುನ್ ಅನನ್ಯಾಳನ್ನು ಆ ಸ್ಥಿತಿಯಲ್ಲಿ ನೋಡಿ ಅವಳ ಯಶಸ್ಸಿನ ಹಿಂದಿನ ಅದಮ್ಯ ಶ್ರಮ ಮತ್ತು ನೋವು ಅವನಿಗೆ ಅರಿವಾಯಿತು. ಅರ್ಜುನ್ ಒಂದು ಗ್ಲಾಸ್ ನೀರು ಮತ್ತು ಒಂದು ಬಿಸಿ ಟವಲನ್ನು ತೆಗೆದುಕೊಂಡು ಅವಳ ಕೋಣೆಗೆ ಬಂದು, ಮೇಡಂ, ಆಫೀಸ್ನಲ್ಲಿ ಇವತ್ತು ನಿಮಗೆ ಎಷ್ಟು ಪ್ರೆಷರ್ ಇತ್ತು ಅಂತ ನಾನು ಕಣ್ಣಾರೆ ನೋಡಿದೆ. ದಯವಿಟ್ಟು ಹಾಗೆ ಮಲಗಿರಿ, ನಾನು ನಿಮ್ಮ ಸೊಂಟಕ್ಕೆ ಸ್ವಲ್ಪ ಮಸಾಜ್ ಮಾಡ್ತೇನೆ. ಹಳ್ಳಿಯಲ್ಲಿ ನಮ್ಮ ತಂದೆಗೆ ದಿನವಿಡೀ ಕೆಲಸ ಮಾಡಿದಾಗ ನಾನೇ ಮಸಾಜ್ ಮಾಡ್ತಿದ್ದೆ. ಇದರಿಂದ ಖಂಡಿತ ಸ್ವಲ್ಪ ಆರಾಮ ಸಿಗುತ್ತೆ ಎಂದು ಅತ್ಯಂತ ನಮ್ರತೆ ಮತ್ತು ಕಾಳಜಿಯಿಂದ ಕೇಳಿದ. ಅನನ್ಯ ಮೊದಲು ಹಿಂಜರಿದಳು. ತನ್ನ ಉದ್ಯೋಗಿಯಿಂದ ಇಂತಹ ವೈಯಕ್ತಿಕ ಸೇವೆ ಪಡೆದುಕೊಳ್ಳುವುದು ಅವಳಿಗೆ ಮುಜುಗರ ತರುತ್ತದೆ ಎಂದುಕೊಂಡಳು. ಆದರೆ ಆ ನೋವಿನಿಂದಾಗಿ ಅವಳು, ನೀನು ಅಷ್ಟು ಪ್ರೀತಿಯಿಂದ ಹೇಳ್ತಿದ್ದೀಯಾ, ಬೇಡ ಅನ್ನೋದು ಕಷ್ಟ, ಸರಿ ಅರ್ಜುನ್ ಎಂದು ಒಪ್ಪಿಕೊಂಡಳು. ಅರ್ಜುನ್ ಅತ್ಯಂತ ನೈರ್ಮಲ್ಯ ಮತ್ತು ಗೌರವದಿಂದ ಮಸಾಜ್ ಮಾಡಲು ಪ್ರಾರಂಭಿಸಿದ. ಅವನು ತನ್ನ ಗಟ್ಟಿ ಕೈಗಳಿಂದ, ಹಳ್ಳಿಯ ಶ್ರಮದ ಅನುಭವದಿಂದ ಅನನ್ಯಾಳ ಸೊಂಟದ ನೋವಿರುವ ಸ್ನಾಯುಗಳನ್ನು ಹಂತ ಹಂತವಾಗಿ ಸಡಿಲಗೊಳಿಸುತ್ತಾನೆ. ಮಸಾಜ್ ಮಾಡುತ್ತಿರುವಾಗ ಅರ್ಜುನ್ ವ್ಯವಹಾರದ ಬಗ್ಗೆ ಮಾತನಾಡದೆ ಗ್ರಾಮದ ಪ್ರಶಾಂತವಾದ ಜೀವನ, ಪ್ರಕೃತಿಯ ಬಗ್ಗೆ ಮತ್ತು ತನ್ನ ತಂದೆಯ ಮಸಾಜ್ ಅನುಭವದ ಬಗ್ಗೆ ಮಾತನಾಡುತ್ತಾನೆ. ಇದು ಅನನ್ಯಾಳಿಗೆ ಆ ದಿನದ ಒತ್ತಡದಿಂದ ಸಂಪೂರ್ಣ ಹೊರಬರಲು ಸಹಾಯ ಮಾಡುತ್ತದೆ. ಆ ಮಸಾಜ್ ಕೇವಲ ದೈಹಿಕ ಚಿಕಿತ್ಸೆಯಾಗಿ ಉಳಿಯುವುದಿಲ್ಲ, ಅದು ಪರಸ್ಪರರ ನೋವನ್ನು ಅರ್ಥಮಾಡಿಕೊಳ್ಳುವ ಒಂದು ಕ್ಷಣವಾಗುತ್ತದೆ. ಅರ್ಜುನ್ನ ಸ್ಪರ್ಶದಲ್ಲಿ ಯಾವುದೇ ದುರುದ್ದೇಶ ಇರುವುದಿಲ್ಲ, ಬರೀ ಪ್ರೀತಿಪೂರ್ವಕ ಕಾಳಜಿ ಮತ್ತು ಗೌರವ ಇರುತ್ತದೆ. ಮಸಾಜ್ ಮುಗಿದ ನಂತರ ಅನನ್ಯ ಸಂಪೂರ್ಣವಾಗಿ ರಿಲ್ಯಾಕ್ಸ್ ಆಗಿರುತ್ತಾಳೆ. ಅವಳು ಮೆಲ್ಲಗೆ ಕಣ್ಣು ತೆರೆದು ಅರ್ಜುನ್ನನ್ನು ನೋಡುತ್ತಾಳೆ. ಅರ್ಜುನ್, ಇದು ಕೇವಲ ಮಸಾಜ್ ಆಗಿರಲಿಲ್ಲ, ನನ್ನ ಮನಸ್ಸಿನ ಭಾರವನ್ನು ತೆಗೆದುಹಾಕಿದ ಹಾಗಾಯಿತು. ಇವತ್ತಿನ ಮಟ್ಟಿಗೆ ನೀನು ನನ್ನ ಸಹಾಯಕನಾಗಿ ಇರಲಿಲ್ಲ, ನೀನು ನನ್ನ ನಿಜವಾದ ಸ್ನೇಹಿತನ ಹಾಗೆ ಇದ್ದೀಯಾ. ತುಂಬಾ ಧನ್ಯವಾದಗಳು ಎಂದು ಭಾವುಕಳಾಗಿ ಹೇಳುತ್ತಾಳೆ. ಅರ್ಜುನ್ ಮುಗುಳು ನಗ್ಗಿ, ಸ್ನೇಹಿತಲು ಮಾತ್ರ ಅಲ್ಲ ಮೇಡಂ, ಇಲ್ಲಿಂದ ಮುಂದೆ ನಿಮ್ಮ ಕಚೇರಿ ಕೆಲಸಗಳಲ್ಲಿ ಮಾತ್ರ ಅಲ್ಲ, ನಿಮ್ಮ ಈ ವಿಶ್ರಾಂತಿಯಲ್ಲೂ ನಾನಿರುತ್ತೇನೆ ಎನ್ನುತ್ತಾನೆ. ಈ ಘಟನೆಯ ನಂತರ ಅನನ್ಯಾಳ ಮನಸ್ಸಿನಲ್ಲಿ ಅರ್ಜುನ್ ಮೇಲಿನ ಗೌರವ ಮತ್ತು ಆಕರ್ಷಣೆ ಹೊಸ ಮಜಲಕ್ಕೆ ತಲುಪುತ್ತದೆ. ಅವಳ ಏಕಾಂಗಿತನ ಅವನ ಕಾಳಜಿಯ ಸ್ಪರ್ಶದಿಂದ ಕರಗಿಹೋಗುತ್ತದೆ. ಈ ಘಟನೆ ಅವರ ಸಂಬಂಧವನ್ನು ಉದ್ಯೋಗದಾತ ಉದ್ಯೋಗಿಯಿಂದ ಪ್ರೀತಿಪೂರ್ವಕ ಮತ್ತು ಆತ್ಮೀಯ ಸಂಬಂಧಕ್ಕೆ ತಿರುಗಿಸಲು ಪ್ರಬಲ ಆಧಾರವನ್ನು ನೀಡುತ್ತದೆ. ಇದಾದ ನಂತರ ಹಲವು ತಿಂಗಳುಗಳು ಕಳೆದವು. ಒಂದು ಸಂಜೆ ಅವರಿಬ್ಬರು ತೋಟದಲ್ಲಿ ಕುಳಿತಿರುವಾಗ ಅವರಿಬ್ಬರ ಕಣ್ಣುಗಳು ಭೇಟಿಯಾದವು. ಆ ಕ್ಷಣದಲ್ಲಿ ಮಾತಿಗಳ ಅವಶ್ಯಕತೆ ಇರಲಿಲ್ಲ.
ಅವರಿಬ್ಬರಿಗೂ ತಿಳಿಯಿತು, ಇದು ಕೇವಲ ಉದ್ಯೋಗದಾತ ಮತ್ತು ಉದ್ಯೋಗಿಯ ಸಂಬಂಧವಲ್ಲ, ಇದು ಪ್ರೀತಿಯಾಗಿತ್ತು, ಆಳವಾದ ಮತ್ತು ನಿಜವಾದ ಪ್ರೀತಿ. ವಯಸ್ಸಿನ ಅಂತರವೂ ಸಮಾಜದ ನಿಯಮಗಳು ಈ ಅನುಭೂತಿಯ ಮುಂದೆ ಚಿಕ್ಕದಾದವು. ಅವರು ಒಂದಾದರು ಮತ್ತು ಪ್ರೀತಿಯ ಆ ದಿನಗಳು ಅವರಿಬ್ಬರಿಗೂ ಅತ್ಯಂತ ಸುಂದರವಾಗಿದ್ದವು. ಅರ್ಜುನ್ ತನ್ನ ಎಲ್ಲಾ ಪರಿಶ್ರಮದಿಂದ ಅವಳಿಗೆ ವ್ಯಾಪಾರವನ್ನು ಬೆಳೆಸಲು ಸಹಾಯ ಮಾಡಿದನು. ಅನನ್ಯ ತನ್ನ ಕನಸುಗಳನ್ನು ನನಸು ಮಾಡಲು ಬೆಂಬಲ ನೀಡಿದಳು. ಅವರು ಪರಸ್ಪರರ ಪೂರಕವಾಗಿದ್ದರು. ಆದರೆ ಜೀವನ ಯಾವಾಗಲೂ ಸಹಜವಾಗಿ ಸಾಗುವುದಿಲ್ಲ. ಕೆಲವು ತಿಂಗಳುಗಳ ನಂತರ ಅನನ್ಯಾಗೆ ಅನಾರೋಗ್ಯ ತಗುಲಿತು. ವೈದ್ಯರ ಪರೀಕ್ಷೆಯ ನಂತರ ಸತ್ಯ ತಿಳಿಯಿತು. ಅವಳು ಗರ್ಭಿಣಿಯಾಗಿದ್ದಳು. ಆ ಸುದ್ದಿ ಅವರಿಬ್ಬರನ್ನೂ ಅತೀವ ಸಂತೋಷದಿಂದ ತುಂಬಿಸಿತು. ಆದರೆ ಜವಾಬ್ದಾರಿಯ ಭಾರವೂ ಅವರಿಗೆ ಅರಿವಾಯಿತು. ಅರ್ಜುನ್ ಮತ್ತು ಅನನ್ಯ ದೀರ್ಘವಾಗಿ ಚರ್ಚಿಸಿದರು. ಅವರ ಸಂಬಂಧ ಅಸಾಂಪ್ರದಾಯಿಕವಾಗಿದ್ದರೂ ಅವರ ಪ್ರೀತಿ ನಿಜವಾಗಿತ್ತು. ಮಗುವಿಗೆ ಸ್ಥಿರವಾದ ಕುಟುಂಬ ಬೇಕು ಎಂದು ಅವರಿಬ್ಬರೂ ಅರ್ಥಮಾಡಿಕೊಂಡರು. ಅರ್ಜುನ್ ಅನನ್ಯಾಳ ಕೈ ಹಿಡಿದುಕೊಂಡು ತಾನು ಅವಳನ್ನೂ ಮತ್ತು ಅವರ ಮಗುವನ್ನು ಎಂದಿಗೂ ಬಿಡುವುದಿಲ್ಲ ಎಂದು ಭರವಸೆ ನೀಡಿದನು. ಮದುವೆಯ ನಿರ್ಧಾರ ಸುಲಭವಾಗಿತ್ತು. ಅವರು ಸಾಂಪ್ರದಾಯಿಕ ವಿಧಾನದಲ್ಲಿ ಮದುವೆಯಾಗಲು ನಿರ್ಧರಿಸಿದರು. ತಮ್ಮ ಕುಟುಂಬಗಳನ್ನು ತಿಳಿಸಿ ಅವರ ಆಶೀರ್ವಾದ ಪಡೆದರು. ಅರ್ಜುನ್ನ ತಂದೆ ತಾಯಿ ಆರಂಭದಲ್ಲಿ ಅಚ್ಚರಿಗೊಂಡರೂ ಅವರ ಮಗನ ಸಂತೋಷವನ್ನು ನೋಡಿ ಒಪ್ಪಿಗೆ ನೀಡಿದರು. ಮದುವೆಯ ದಿನ ಬಂತು. ಸಣ್ಣ ಆದರೆ ಸುಂದರವಾದ ಸಮಾರಂಭದಲ್ಲಿ ಅನನ್ಯ ಮತ್ತು ಅರ್ಜುನ್ ಜೀವನ ಸಂಗಾತಿಗಳಾದರು. ಅವಳ ಕಣ್ಣುಗಳಲ್ಲಿ ಹೊಸ ಹೊಳಪು ಇತ್ತು. ಅವನ ಮುಖದಲ್ಲಿ ಹೊಸ ಪ್ರೌಢತೆ ಕಾಣಿಸಿತು. ಅವರಿಬ್ಬರೂ ತಮ್ಮ ಜೀವನದ ಹೊಸ ಅಧ್ಯಾಯವನ್ನು ಪ್ರಾರಂಭಿಸಿದರು. ಪತಿ, ಪತ್ನಿ, ಪಾಲುದಾರರು ಮತ್ತು ಶೀಘ್ರದಲ್ಲಿ ತಂದೆ ತಾಯಿಯಾಗಿ. ಕೆಲಸ ಹುಡುಕಿಕೊಂಡು ಬಂದ ಆ ಯುವಕ ಈಗ ತನ್ನ ಕುಟುಂಬದ ಕರ್ತೃತ್ವವನ್ನು ವಹಿಸಲು ಸಿದ್ಧವಾಗಿದ್ದನು. ಏಕಾಂಗಿಯಾದ ಆ ಶ್ರೀಮಂತ ಮಹಿಳೆ ಈಗ ಪ್ರೀತಿಯಿಂದ ತುಂಬಿದ ಜೀವನವನ್ನು ಕಂಡಿದ್ದಳು. ಅವರ ಕಥೆ ಸಮಾಜದ ಮಿತಿಗಳನ್ನು ದಾಟಿ ನಿಜವಾದ ಪ್ರೀತಿ ಮತ್ತು ಅರ್ಥಪೂರ್ಣ ಸಂಬಂಧದ ವಿಜಯವನ್ನು ಸಾರಿತು. ಅವರ ಮುಂದೆ ಹೊಸ ಆರಂಭ ಕಾದಿತ್ತು, ತಮ್ಮ ಮಗುವಿನೊಂದಿಗೆ ಸೃಷ್ಟಿಸಲಿರುವ ಸುಂದರ ಭವಿಷ್ಯದ ಆರಂಭ. ಕಥೆ ಕೇಳಿದ್ದಕ್ಕೆ ತಮಗೆಲ್ಲ ಧನ್ಯವಾದಗಳು.